ನಮಸ್ಕಾರ ಸ್ನೇಹಿತರೆ, ಧರ್ಮಸ್ಥಳ ಸರಣಿ ಕೇಸ್ನಲ್ಲಿ ಹೆಣಗಳ ಅಗೆಯುವುದರ ಬಗ್ಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ವರಿಷ್ಠ ಅಧಿಕಾರಿ ಸ್ಪಷ್ಟನೆಯೊಂದನ್ನು ಕೊಟ್ಟಿದ್ದಾರೆ. ಹೌದು, ಬುಧವಾರ ದಿವಸ ಮಧ್ಯಾಹ್ನ 3 ಗಂಟೆ ಆದರೂ ಪೊಲೀಸ್ ಅವರು ಹೆಣಗಳನ್ನು ಅಗಿಲಿಕ್ಕೆ ಬಂದಿಲ್ಲ ಅಂತಕ್ಕಂತಹ ಹೇಳಿಕೆಗಳು ಕೇಳಿ ಬರ್ತಾ ಇದ್ವು. ಆ ಜಾಗಕ್ಕೆ ದೂರುದಾರ ಮತ್ತು ವಕೀಲರು ಹೋಗಿ ಸ್ಪಾಟ್ನಲ್ಲಿ ಹೋಗಿ ನಿಂತಿದ್ರು ಸಹಿತ, 1 ಗಂಟೆ ವೇಟ್ ಮಾಡಿದ್ರು ಸಹಿತ ಪೊಲೀಸ್ ಅಧಿಕಾರಿಗಳು ಆ ಸ್ಪಾಟ್ಗೆ ಬರಲಿಲ್ಲ ಅಂತಕ್ಕಂತಹ ಹೇಳಿಕೆಗಳು ಇಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡ್ತಾ ಇದ್ದಾವೆ. ಈ ಊಹಾಪೋಹಗಳಿಗೆ ಗಮನ ಕೊಡಬೇಡಿ ಅಂತ ಇಲ್ಲಿ ಸರ್ಕಾರ ತಿಳಿಸಿರ್ತಕ್ಕಂಥದ್ದು. ಸರ್ಕಾರ ಅನ್ನೋಕ್ಕಿಂತನೂ ಪೊಲೀಸ್ ಠಾಣೆ ತಿಳಿಸಿರ್ತಕ್ಕಂಥದ್ದು. ಹಾಗಾದ್ರೆ ಆ ಅಧಿಕಾರಿ ಏನು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ನಾವು ತಿಳ್ಕೊಂಡಿರೋದೇನು, ಅಧಿಕಾರಿಗಳು ಸ್ಪಷ್ಟನೆ ಕೊಟ್ಟಿರೋದೇನು, ಹಾಗಾದ್ರೆ ಯಾವಾಗ ಈ ಹೆಣಗಳನ್ನ ಮೇಲೆ ಎತ್ತಲಾಗ್ತದೆ, ಈ ಒಂದು ಕೇಸ್ನಲ್ಲಿ ಏನೇನು ಬೆಳವಣಿಗೆ ಆಗಿದೆ, ಟೋಟಲಿ ಈ ಧರ್ಮಸ್ಥಳ ಸರಣಿ ಕೊಲೆಗಳ ಬಗ್ಗೆ ಡೀಟೇಲ್ ಆಗಿ ವಿವರಣೆಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಸೊ ಒಂದೊಂದಾಗಿ ಕ್ಲಿಯರಿಟಿಯನ್ನು ಪಡ್ಕೊಳ್ತಾ ಹೋಗಿ. ಇದನ್ನ ಎಲ್ಲರೂ ಕೂಡ ತಿಳ್ಕೊಳ್ಬೇಕಾಗಿರ್ತಕ್ಕಂತಹ ವಿಷಯನೇ. ಯಾಕಂದ್ರೆ ಸದ್ಯಕ್ಕೆ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತಾ ಇದ್ರೆ ಇಡೀ ರಾಜ್ಯದಂತ ಸದ್ದು ಮಾಡ್ತಕ್ಕಂತಹ ಕೇಸ್ಗಳು ಅನ್ಬಹುದು. ಈ ಕೇಸ್ಗಳಿಗೆ ಒಂದು ಕೊನೆ ಆಗಲೇಬೇಕಾಗಿದೆ. ಹಾಗಾಗಿ ಈ ಒಂದು ಮಾಹಿತಿ ತಿಳ್ಕೊಂಡು ಎಲ್ಲರೂ ಆಕ್ರೋಶದ ಬಗ್ಗೆ ನೀವು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಈಗ ನೋಡಿ, ಇಲ್ಲಿ ವರಿಷ್ಠ ಅಧಿಕಾರಿ ಒಬ್ಬರು ಸ್ಪಷ್ಟನೆಯನ್ನ ಕೊಡ್ತಾರೆ. ಯಾವ ರೀತಿಯಾಗಿ ಸ್ಪಷ್ಟನೆಯನ್ನ ಕೊಡ್ತಾರೆ? ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಸಮಾಧಿ ಅಗೆಯುವ ಪ್ರಕ್ರಿಯೆಯನ್ನ ಅಗೆಯೋಕೆ ನಿರ್ಧರಿಸಿಲ್ವಂತೆ. ಹಾಗಾದ್ರೆ ಕಳೆದ 2 ದಿನಗಳಿಂದ ಕೇಳಿ ಬರ್ತಾ ಇದೆ, ಇನ್ನೆರಡು ದಿನಗಳಲ್ಲಿ ಈ ಸಮಾಧಿ ಅಗೆಯುವ ಪ್ರಕ್ರಿಯೆ ಪ್ರಾರಂಭವಾಗ್ತಾ ಇದೆ. ಇನ್ನು ಇವತ್ತು ಪ್ರಕ್ರಿಯೆ ಪ್ರಾರಂಭವಾಗ್ತಾ ಇದೆ. ನಿನ್ನೆ ಅಂತೂ ಬುಧವಾರ ದಿವಸ ಸಾಕಷ್ಟು ಕಡೆ ಸುದ್ದಿ ಆಗ್ಬಿಟ್ಟಿತ್ತು. ಇವತ್ತು ಅಗೆಯೋಕೆ ಸಿದ್ಧರಾಗಿದ್ದಾರೆ. ವಕೀಲರು ಕೂಡ ದೂರುದಾರರು ಕೂಡ ಹೋಗಿ ಸ್ಪಾಟ್ಗೆ ನಿಂತಿದ್ದಾರೆ. ಇನ್ನೇನು ಸ್ವಲ್ಪ ಕೆಲವೇ ಕ್ಷಣಗಳಲ್ಲಿ ಸಮಾಧಿಯನ್ನ ಅಗೆಯುವ ಪ್ರಕ್ರಿಯೆ ಪ್ರಾರಂಭವಾಗತ್ತೆ. ಈ ಎಲ್ಲ ಊಹಾಪೋಹಗಳಿಗೆ ಕಿವಿಯನ್ನ ಕೊಡಬೇಡಿ ಅಂತ ಸ್ಪಷ್ಟನೆಯನ್ನ ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಮಾಧ್ಯಮಗಳಲ್ಲಿ ಹರಿದಾಡ್ತಾ ಇರುವಂತಹ ಮಾಹಿತಿ ಕೇವಲ ಊಹಾಪೋಹವಾಗಿದ್ದು ಅದಕ್ಕೆ ಯಾವುದೇ ಅಧಿಕೃತ ಮೂಲವಿಲ್ಲ ಅಂತ ಪೊಲೀಸ್ ಇಲಾಖೆ ಸ್ಪಷ್ಟಪಡಿಸಿದೆ. ಹೌದು ವೀಕ್ಷಕರೇ, ಮಾಧ್ಯಮಗಳಲ್ಲಿ ಹರಿದಾಡ್ತಕ್ಕಂತಹ ಈಗ ಊಹಾಪೋಹಗಳಿಗೆ ಸಾರ್ವಜನಿಕರು ಕಿವಿ ಕೊಡಬಾರದಂತಹ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಈ ಒಂದು ಪ್ರಕರಣದ ಮಾಧ್ಯಮ, ಅದೇ ರೀತಿಯಾಗಿ ಪ್ರಕರಣ ತನಿಖೆ ಮುಂದುವರೆದಿದ್ದು, ಸಾರ್ವಜನಿಕರು ಮತ್ತು ಮಾಧ್ಯಮಗಳು ಯಾವುದೇ ಅಧಿಕೃತ ಮಾಹಿತಿ ಇಲ್ಲದೆ ಹರಡುವ ಸುದ್ದಿಗಳಿಗೆ ಕಿವಿ ಕೊಡಬಾರದು ಎಂದು ಪೊಲೀಸ್ ಇಲಾಖೆ ಮನವಿ ಮಾಡಿಕೊಂಡಿದೆ. ಹೌದು, ಈ ಮಾಧ್ಯಮದಲ್ಲಿ ಹರಿದಾಡ್ತಕ್ಕಂಥ, ಅದೇ ರೀತಿಯಾಗಿ ಸಾರ್ವಜನಿಕರು ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಕ್ಕಂತಹ ಊಹಾಪೋಹಗಳಿಗೆ ಕಿವಿ ಕೊಡಬಾರ್ದಂತ ತಿಳಿಸಲಾಗಿದೆ. ಇನ್ನು ತನಿಖೆಯಲ್ಲಿ ಯಾವುದೇ ನಿರ್ದಿಷ್ಟ ಬೆಳವಣಿಗೆ ಇದ್ದಲ್ಲಿ ಅಧಿಕೃತ ಪ್ರಕಟಣೆಯ ಮೂಲಕ ತಿಳಿಸಲಾಗತ್ತೆ. ಹೌದು, ಈ ಸಮಾಧಿ ಅಗೆಯುವುದಷ್ಟೇ ಅಲ್ಲ, ಯಾವುದೇ ರೀತಿ ಸಣ್ಣ ಪುಟ್ಟ ಬೆಳವಣಿಗೆ ಆಗಿದ್ರು, ಯಾವುದೋ ತಿರುವನ್ನ ತೋರಿಸಿದ್ದೇ ಆದ್ರೆ, ಅಂದ್ರೆ ಪ್ರತಿದಿನಕ್ಕೂ ಕೂಡ ಒಂದು ತಿರುವನ್ನ ತೋರಿಸುತ್ತೆ, ಹೊಸ ಹೊಸದಾಗಿ ಕಂಪ್ಲೇಂಟ್ಗಳು ಬರ್ತಾ ಇದ್ದಾವೆ. ಹಾಗಾಗಿ ಆ ಎಲ್ಲ ತಿರುವುಗಳನ್ನ ಅಧಿಕೃತವಾಗಿ ನಿಮ್ಮ ಮುಂದೆ ಇಟ್ಕೊಂಡು ತನಿಖೆ ನಡೆಸಲಾಗತ್ತೆ ಅಂತಕ್ಕಂತಹ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಈಗ ಸಮಾಧಿ ಅಗೆಯಲಿಕ್ಕೆ ಸಿದ್ಧವಾಗಿದ್ದೇ ಆದ್ರೆ ಮೊದಲು ಅದಕ್ಕೆ ಅಧಿಕೃತ ಪ್ರಕಟಣೆಯ ಮೂಲಕ ನಿಮಗೆ ತಿಳಿಸಿ ತದನಂತರ ಆ ಒಂದು ಸಮಾಧಿಯನ್ನ ಅಗೆಯುವಂತಹ ಕೆಲಸ ಮಾಡ್ತೇವೆ ಅಂತಕ್ಕಂತಹ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹೌದು, ಸಾರ್ವಜನಿಕವಾಗಿ ಕೆಲಸ ಮಾಡಲಿಕ್ಕೆ ಇಲ್ಲಿ ಪೊಲೀಸ್ ಇಲಾಖೆ ಮುಂದಾಗಿದೆ ಅಂತ ಅನ್ಕೊಳ್ಬಹುದು. ಆದ್ರೆ ಇದರಲ್ಲಿ ಸಂಶಯ ಕೂಡ ಉಂಟಾಗತ್ತೆ, ಇಷ್ಟೇಕೆ ಲೇಟ್ ಆಗ್ತಾ ಇದೆ, ಇಷ್ಟೇಕೆ ಡಿಲೇ ಆಗ್ತಾ ಇದೆ ಅಂತ ಕೇಳ್ತಾ ಇದ್ದಾರೆ. ಒಂದು ಸಾಕಷ್ಟು ಸಾರ್ವಜನಿಕರಿಗೆ ಈ ಒಂದು ಕ್ವಶನ್ ಉಂಟಾಗತ್ತೆ, ಸಹಜವಾಗಿ ಉಂಟಾಗತ್ತೆ. ಯಾಕಂದ್ರೆ ದೊಡ್ಡ ಕೇಸ್ ಅಲ್ವಾ, ಸಾಕಷ್ಟು ಕೇಸ್ಗಳಿದಾವೆ, ಇದರಲ್ಲಿ ಇಷ್ಟೇಕೆ ಲೇಟು, ಅಗೆಯೋಕೆ ತೋರಿಸ್ಲಿಕ್ಕೆ ದೂರುದಾರನೇ ಮುಂದಾಗಿದ್ದಾನೆ ಅಂದ ಬಳಿಕ ಈ ಒಂದು ಪೊಲೀಸ್ ಇಲಾಖೆ ಇಷ್ಟೇಕೆ ಹಿಂಜರಿತಾ ಇದೆ, ಇಂತಹ ಎಲ್ಲ ಹೇಳಿಕೆಗಳು ಕೇಳಿ ಬರ್ತಾ ಇದೆ. ಆದ್ರೆ ಇದನ್ನ ಮುಂದಿನ ದಿನಗಳಲ್ಲಿ ಕಾಯ್ದು ನೋಡ್ಬೇಕಾಗತ್ತೆ. ಈಗಲೇ ಏನು ಅನ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಕಾನೂನಿಗೆ ನಾವು ತಲೆ ಬಾಗ್ಲೇಬೇಕಾಗತ್ತೆ, ಆ ಕಾನೂನಿನ ಪ್ರಕಾರ ತನಿಖೆ ನಡಿಬೇಕಾಗತ್ತೆ. ಇನ್ನೂ ತನಿಖೆ ಮುಂದುವರೆದಿದೆ ಅಂತೆ, ತನಿಖೆ ಅಂತೂ ಸ್ಟಾಪ್ ಆಗಿಲ್ಲ ಅಥವಾ ಈ ಕೇಸ್ಗಳನ್ನ ಮುಚ್ಚಾಕುವಂತಹ ಕೆಲಸ ಏನಿಲ್ಲ. ಅಲ್ಲಿ ದೂರುದಾರನು ಕೂಡ ಇದ್ದಾರೆ, ಅದೇ ರೀತಿಯಾಗಿ ಅವರಿಗೆ ಸಂಬಂಧಪಟ್ಟಂತಹ ವಕೀಲರು ಕೂಡ ಇದ್ದಾರೆ, ಸಾರ್ವಜನಿಕರು ಇದನ್ನ ನೋಡ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ, ಇದರಲ್ಲಿ ದನಿಗೆ ಏಳ್ತಾ ಇದೆ. ಅದರಲ್ಲಿ ಒಂದು ಏನೇನು ಮುಂದುವರಿಯುತ್ತೆ ಅಂತಕ್ಕಂಥದ್ದನ್ನ ಕಾಯ್ದು ನೋಡಬೇಕು. ಇದರ ನಡುವೆ ವಿಶೇಷ ತನಿಖಾ ತಂಡ ರಚಿಸುವಂತೆ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಅವರು ಸಿಎಂ ಅವರಿಗೆ ಪತ್ರ ಬರೀತಾರೆ. ವಿಶೇಷವಾದಂತಹ ತಂಡ, ತನಿಖಾ ತಂಡವನ್ನ ಇಲ್ಲಿ ನೀವು ರಚಿಸಬೇಕು ಅಂತಕ್ಕಂತಹ ಪತ್ರವನ್ನ ಡಾಕ್ಟರ್ ನಾಗಲಕ್ಷ್ಮಿ ಅವರು ಸಿಎಂ ಸಿದ್ದರಾಮಯ್ಯನವರಿಗೆ ಬರೀತಾರಂತೆ. ಅದೇ ರೀತಿಯಾಗಿ ಇನ್ನೊಂದು ನಡುವೆ ಇಲ್ಲಿ ಮತ್ತೊಂದು ಬೆಳವಣಿಗೆಯನ್ನ ನಾವು ಧರ್ಮಸ್ಥಳ ಕೇಸುಗಳಲ್ಲಿ ಕಾಣ್ತೀವಿ. ಹೌದು, 2003ರಲ್ಲಿ ನನ್ನ ಮಗಳು ಅನನ್ಯ ಭಟ್ ನಾಪತ್ತೆ ಆಗಿದ್ದಾಳೆ ಎಂದು ಮತ್ತೊಬ್ಬ ಓರ್ವ ಮಹಿಳೆ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ಠಾಣೆಯಲ್ಲಿ ದಾಖಲೆಯನ್ನ ಮಾಡಿದ್ದಾರೆ. ಹೌದು, ನನಗೆ ಇದೇ ಒಂದು ಕೇಸುಗಳಲ್ಲಿ ಡೌಟ್ ಇದೆ, ಹಾಗಾಗಿ ನಾನು ಯಾರ ಮೇಲೂ ಕೂಡ ಬೆರಳು ಮಾರಿ ತೋರಿಸ್ತಾ ಇಲ್ಲ. ಆದರೆ ಈ ಕೇಸ್ಗಳಲ್ಲಿ ನಮಗೆ ಡೌಟ್ ಬರ್ತಾ ಇದ್ದು 2003ರಲ್ಲಿ ಈ ಒಂದು ಅನನ್ಯ ಭಟ್ ನನ್ನ ಮಗಳು ನಾಪತ್ತೆ ಆಗಿದ್ದಾಳೆ ಅಂತಕ್ಕಂತಹ ದಾಖಲೆಯನ್ನ ಈ ಪೊಲೀಸ್ ಠಾಣೆಯಲ್ಲಿ ಮಾಡಿರ್ತಕ್ಕಂಥದ್ದು. ಹಾಗಾದ್ರೆ ಈ ಕೇಸ್ನ ಬಗ್ಗೆನೂ ಕೂಡ ತನಿಖೆ ನಡೆಯುತ್ತೆ. ಒಂದು ವೇಳೆ ಅನನ್ಯ ಭಟ್ ಅವರ ಬಾಡಿ ಸಿಕ್ಕಿದ್ದೆ ಆದ್ರೆ ಅವಳ ತಾಯಿ ಬ್ರಾಹ್ಮಣಿ ಸಂಸ್ಕಾರದಲ್ಲಿ ಶವ ಸಂಸ್ಕಾರವನ್ನ ಮಾಡ್ತಾನೆ ಅಂತಕ್ಕಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದಕ್ಕಾದ್ರೂ ಅವಕಾಶ ಸಿಗತ್ತೆ. ಇಲ್ಲಿವರೆಗೂ ಕೂಡ ನನ್ನ ಮಗಳು ನನ್ನ ಕೈಗೇನೆ ಸಿಕ್ಕಿಲ್ಲ, ಶವನಾದ್ರೂ ಸಿಗತ್ತೆ ಅಂದ್ರೆ ಅದು ಕೂಡ ಆಗಿಲ್ಲ. ಆದ್ರೆ ಈಗಲಾದ್ರೂ ಸಿಗತ್ತಾ ಅಂತಕ್ಕಂತಹ ನಂಬಿಕೆ ಇದೆ ಅಂತೆ. ಮುಂದಿನ ದಿನಗಳಲ್ಲಿ ಕಾಯ್ದು ನೋಡಬೇಕು ಏನಾಗತ್ತೆ ಅಂತ. ಆದ್ರೆ ಇಲ್ಲಿ ಮುಖ್ಯವಾದ ಮಾಹಿತಿಯನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಸ್ಪಷ್ಟನೆಯನ್ನ ಪೊಲೀಸ್ ಇಲಾಖೆ ಏನು ತಿಳಿಸಿದೆ ಅಂದ್ರೆ, ಬಹಳಷ್ಟು ಜನರು ಏನು ತಿಳ್ಕೊಂಡು ಬಿಟ್ಟಿದ್ದಾರೆ ಅಂದ್ರೆ, ಈಗಾಗಲೇ ವಕೀಲರು, ದೂರುದಾರ ಹೋಗಿ ಸ್ಪಾಟ್ಗೆ ನಿಂತಿದ್ದಾರೆ, ಆದರೆ ಅಲ್ಲಿ ತನಿಖಾ ತಂಡ ಬಂದಿಲ್ಲ. ಅದೇ ರೀತಿಯಾಗಿ ಪೊಲೀಸ್ ಅಧಿಕಾರಿಗಳಾಗಿರಲಿ ಅಥವಾ ತಹಶೀಲ್ದಾರ್ ಆಗಿರಲಿ, ಅವರೆಲ್ಲರೂ ಕೂಡ ಬರಬೇಕಾಗತ್ತೆ. ಸ್ಥಳ ಮಹಜರ ಪ್ರಕ್ರಿಯೆ ನಡಿಬೇಕಂದ್ರೆ ಇವರೆಲ್ಲರೂ ಕೂಡ ಹಾಜರಿರಬೇಕು. ಸಾಕಷ್ಟು ಪೊಲೀಸ್ ಫೋರ್ಸ್ಗಳಿರ್ತವೆ. ಯಾಕಂದ್ರೆ ಬಹಳ ದಿನ ಆಯಿತು ಹೆಣಗಳನ್ನು ಹೂತು ಹಾಕಿರ್ತಕ್ಕಂತಹ ಕಾರಣಕ್ಕಾಗಿ, ಸುಮಾರು 10ರಿಂದ 20 ವರ್ಷಗಳಾಯಿತು. ಅದಕ್ಕೋಸ್ಕರ ಅಲ್ಲಿ ಸಾಕಷ್ಟು JCBಗಳಾಗಿರಲಿ, ಹೆಚ್ಚಿನ ಮ್ಯಾನ್ ಪವರ್ಗಳು ಬೇಕಾಗತ್ತೆ. ಅವು ಯಾವ ತಂಡನೂ ಕೂಡ ಬಂದಿಲ್ಲ. ಆದರೆ ಇಲ್ಲಿ ಇವರು ಮಾತ್ರ ಬಂದು ನಿಂತಿದ್ದಾರೆ. ಸುಮಾರು 1 ಗಂಟೆಗಳ ಕಾಲ ನಿಂತಿದ್ದಾರೆ, ಆದರೂ ಸಹಿತ ಬಂದಿಲ್ಲ ಅಂತಕ್ಕಂತಹ ಊಹಾಪೋಹಗಳು ಇದಾವಂತ ಪೊಲೀಸ್ ಇಲಾಖೆ ತಿಳಿಸಿರ್ತಕ್ಕಂಥದ್ದು. ಆದರೆ ಅಲ್ಲಿ ಇನ್ನಾದರೂ ತನಿಖೆಯನ್ನ ಮುಂದುವರಿಸ್ತಾರ ಅಂತಕ್ಕಂಥದ್ದನ್ನ ಕಾಯ್ದು ನೋಡಬೇಕು. ಅವ್ರೇನಾದರೂ ಆ ಒಂದು ಹೆಣಗಳನ್ನು ಅಗಿಯುವಂತಹ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡ್ತಾ ಇದ್ರೆ ಮೊದಲು ಅಧಿಕೃತವಾಗಿ ಪ್ರಕಟಣೆಯನ್ನ ಹೊರಡಿಸ್ತಾರಂತೆ. ತದನಂತರ ಪ್ರಕಟಣೆಯ ಹೊರಡಿಸಿರುವಂತಹ ಮೂಲಕ ಆ ಒಂದು ತನಿಖೆಯನ್ನ ಮಾಡಲು ಸಿದ್ಧಪಡಿಸ್ತಾರಂತೆ. ಅದೇ ರೀತಿಯಾಗಿ ಅಗಿಯುವ ಒಂದು ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡ್ತಾರಂತ ಒಂದು ಪೊಲೀಸ್ ಇಲಾಖೆ ತಿಳಿಸಿರ್ತಕ್ಕಂಥದ್ದು. ಅವ್ರೇನು ಹೇಳಿದ್ದಾರೆ ಅದನ್ನ ನಾವು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಏನೇನು ಬೆಳವಣಿಗೆ ಆಗತ್ತೆ ಅದನ್ನ ನಾವು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಇರ್ತೀವಿ. ಅದೇ ರೀತಿಯಾಗಿ ಈಗಾಗಲೇ ನೀವು ದೂರುದಾರನ ಬಗ್ಗೆ ಅಂತೂ ಹಿಂದಿನ ವಿಡಿಯೋಗಳಲ್ಲಿ ನಾನು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಸೊ ಅದರ ಬಗ್ಗೆ ನೀವು ಅವರ ಯಾರು, ಅವ್ರು ಎಲ್ಲಿಂದ ಬಂದರು, ಯಾವ ವಿಶ್ವಿಯಲ್ಲಿ ಕೆಲಸ ಮಾಡಿದ್ರು, ಯಾವ ರೀತಿಯಾಗಿ ಡೆಡ್ ಬಾಡಿಗಳನ್ನು ಮುಚ್ಚಾಕಿದ್ರು, ಎಲ್ಲ ವಿಷಯವನ್ನ ನಿಮಗೆ ಈಗಾಗಲೇ ಚರ್ಚೆ ಮಾಡಿಕೊಟ್ಟಿದ್ದೀನಿ. ಅದನ್ನು ಏನು ರಿಪೀಟ್ ಮಾಡೋದು ಬೇಡ. ಸದ್ಯಕ್ಕೆ ನೋಡಿ, ಯಾವುದೇ ಊಹಾಪೋಹಗಳಿಗೆ ತಲೆ ಕೊಡೋದು ಬೇಡ, ಕಾನೂನಿಗೆ ತಲೆ ಬಾಗೋದಾಗಿರಲಿ. ಅದೇ ರೀತಿಯಾಗಿ ಏನು ಮುಂದೆ ಪ್ರೊಸೆಸರ್ ಇರತ್ತೆ ಅದನ್ನ ಕಾಯ್ದು ನೋಡೋಣ. ಸರ್ಕಾರಿ ಕೆಲಸ ನಿಮಗೆ ಗೊತ್ತಲ್ವಾ, ರಾಜಕಾರಣಿಯ ಕೆಲಸ ಆಗಿದ್ರೆ ಮಾತ್ರ ಸ್ಪೀಡಾಗಿ ಕೆಲಸಗಳಾಗ್ತವೆ. ಒಂದು ವೇಳೆ ರಾಜಕಾರಣಿ ಅಪೋಸಿಟ್ ಕೆಲಸ ಆಗಿದ್ದೆ ಆದರೆ ಅವು ತಡ ಆಗಬಹುದು. ಇವೆಲ್ಲ ಚಾನ್ಸಸ್ಗಳಿರ್ತವೆ. ಆದರೆ ಆ ಕಾನೂನು ಯಾವ ರೀತಿಯಾಗಿ ನಡೆಯುತ್ತೆ ಆ ರೀತಿ ನಾವು ತಲೆಬಾಗಿ ನಡಿಬೇಕಾಗತ್ತೆ. ಅದರದ್ದೇ ಆದಂತಹ ತನಿಖೆ, ಅದರದ್ದೇ ಆದಂತಹ ಪ್ರೊಸೆಸರು ಎಲ್ಲ ಕೂಡ ಇರುತ್ತೆ. ಅದನ್ನು ಅವರು ಹೇಗೆ ಮಾಡ್ತಾರೆ ಅದನ್ನು ನೋಡ್ತಾ ಅದನ್ನು ಕಾಯ್ದು ನೋಡೋಣ. ಸೊ ನೋಡಿ, ಸದ್ಯಕ್ಕೆ ಇದನ್ನು ತಿಳಿಸಿದ್ದೀನಿ. ಇನ್ನು ಯಾವುದೇ ಬೆಳವಣಿಗೆ ಆಗಿದ್ರು ಸಹಿತ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೀನಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ.